Renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ತನಿಖೆ ಈಗ ಚುರುಕುಗೊಳ್ತಾ ಇದೆ. ಇಂದು ಮತ್ತೆ ಆರೋಪಿಗಳಿಗೆ ಖಾಕಿ ಫುಲ್ ಡ್ರಿಲ್ ಅನ್ನ ಮಾಡಲಿದೆ. ಪೊಲೀಸ್ ಅಧಿಕಾರಿಗಳು ಇವತ್ತು ಮತ್ತೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸುವಂತಹ ಸಾಧ್ಯತೆ ಇದೆ. ನಿನ್ನೆ ಸಿಕ್ಕಿರುವಂತಹ ಸಾಕ್ಷ್ಯಗಳನ್ನ ಮುಂದೆ ಇಟ್ಟು ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಏನೆಲ್ಲ ಸಾಕ್ಷ್ಯಾಧಾರಗಳು ಸಿಕ್ಕು, ಆ ಸಾಕ್ಷ್ಯಾಧಾರಗಳಲ್ಲಿ ಈ ಆರೋಪಿಗಳ ನಂಟೇನು ಅಂದ್ರೆ ಇವರ ಬ್ಲಡ್ ಸ್ಯಾಂಪಲ್ ಆಗಿರಬಹುದು, ಅದೇ ರೀತಿಯಾಗಿ ಬಟ್ಟೆ, ಚಪ್ಪಲಿ, ಶೂಗಳನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ನಿನ್ನೆ ದರ್ಶನ್ ಹಾಗೂ pavitra gowda ಮನೆಯಲ್ಲಿ ಸಾಕ್ಷಿಗಳನ್ನ ಸಂಗ್ರಹ ಮಾಡಲಾಗಿತ್ತು. ಅವರು ಹಾಕೊಂಡಿದ್ದಂತಹ ಬಟ್ಟೆ, ಅಂದ್ರೆ ಹತ್ಯೆ ನಡೆದ ದಿನ ಅವರು ಹಾಕೊಂಡಿದ್ದ ಬಟ್ಟೆ, ಚಪ್ಪಲಿ, ಶೂಗಳನ್ನ ಈಗಾಗಲೇ ಖಾಕಿ ಪಡೆ ವಶಕ್ಕೆ ಪಡೆದುಕೊಂಡಿದೆ. ಇತರೆ ವಸ್ತುಗಳನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಎಲ್ಲಾ ವಸ್ತುಗಳನ್ನ ಆಧಾರವಾಗಿ ಇಟ್ಟುಕೊಂಡು ಖಾಕಿ ಪಡೆ ವಿಚಾರಣೆಯನ್ನ ಮಾಡುತ್ತೆ. ಪೊಲೀಸ್ ಅಧಿಕಾರಿಗಳು ಈ ಎಲ್ಲಾ ವಸ್ತುಗಳನ್ನ ಆಧಾರವಾಗಿ ಇಟ್ಕೊಂಡು ನಾವು ಈಗಾಗಲೇ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದೀವಿ, ಅದೇ ರೀತಿಯಾಗಿ ನಿಮ್ಮ ಬಟ್ಟೆಗಳ ಮೇಲೆ ಅವರ ರಕ್ತದ ಕಲೆ ಇದೆ, ಕುರುಹು ಇದೆ ಅನ್ನುವಂತಹ ಮಾತುಗಳನ್ನ ಕೂಡ ಇಟ್ಟು ಅವರು ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ಅವರು ಹಾಕೊಂಡಿದ್ದಂತಹ ಬಟ್ಟೆಯ ಮೇಲೆ ರಕ್ತದ ಕಲೆಗಳು, ಗುರುತುಗಳು ಸಿಕ್ಕಿದೆ ಅನ್ನುವಂತಹ ಒಂದು ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸ್ ಅಧಿಕಾರಿಗಳು ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ರೇಣುಕಾಸ್ವಾಮಿ ಆ ದಿನ ಹಾಕೊಂಡಿದ್ದಂತಹ ಬಟ್ಟೆ, ಅಂದ್ರೆ ಆತನನ್ನ ಹತ್ಯೆ ಮಾಡಿದ ದಿನ ಆತ ಹಾಕೊಂಡಿದ್ದ ಬಟ್ಟೆ ಕೂಡ ಈಗ ಪೊಲೀಸರ ವಶಕ್ಕೆ ಸಿಕ್ಕಿದೆ. ರಕ್ತ ಸಿಕ್ತವಾಗಿರುವಂತಹ ಬಟ್ಟೆಗಳು ಈಗ ಪೊಲೀಸ್ ಅಧಿಕಾರಿಗಳು ಅದನ್ನ ವಶಕ್ಕೆ ಪಡೆದುಕೊಂಡು ಇನ್ನು ಆ ಬಟ್ಟೆಗಳ ಮೇಲೆ ಏನಾದರೂ ಕುರುಹುಗಳು ಸಿಗುತ್ತಾ, ಫಿಂಗರ್ ಪ್ರಿಂಟ್ ಆಗಿರಬಹುದು, ಅದೇ ರೀತಿಯಾಗಿ ಯಾರು ಆತನ ಮೇಲೆ ಹಲ್ಲೆ ಮಾಡಿದ್ರು, ಏನ್ ತೆಗೆದುಕೊಂಡು ಹಲ್ಲೆ ಮಾಡಿದ್ರು, ಅದರ ಮಾರ್ಕ್ಗಳು ಏನಾದರೂ ಸಿಗುತ್ತಾ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತನಿಖಾಧಿಕಾರಿಗಳು ಈಗ ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಸಾಕ್ಷ್ಯಾಧಾರಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಆರೋಪಿಗಳಿಗೂ ಕೂಡ ಚಳಿ ಬಿಡಿಸುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಪ್ರಮುಖವಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಮುಖವಾಗಿರುವಂತಹ ಸಾಕ್ಷಿಗಳು ಸಿಕ್ಕಿವೆ. ರೇಣುಕಾಸ್ವಾಮಿ ಹತ್ಯೆಯಾದಂತಹ ದಿನ, ಕೊಲೆಯಾದಂತಹ ದಿನ ಆತ ಹಾಕೊಂಡಿದ್ದ ಬಟ್ಟೆ, ಆ ಬಟ್ಟೆ ಈಗ ಪೊಲೀಸರ ವಶಕ್ಕೆ ಬಂದಿದೆ. ಅದೇ ರೀತಿಯಾಗಿ ದರ್ಶನ್, ನಟಿ pavitra gowda ಇವರು ಆ ದಿನ ಹಾಕೊಂಡಿದ್ದಂತಹ ಬಟ್ಟೆ ಏನಿತ್ತು, ಅವರ ಚಪ್ಪಲಿ, ಶೂ ಇದೆಲ್ಲವನ್ನೂ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಆ ಹತ್ಯೆಯಾಗಿರುವಂತಹ ಸ್ಪಾಟ್ ಏನಿತ್ತು, ಶೆಡ್ಡು, ಅಲ್ಲಿ ಯಾರ್ಯಾರ ಫುಟ್ ಪ್ರಿಂಟ್ ಸಿಕ್ಕಿತ್ತು, ಆ ಫುಟ್ ಪ್ರಿಂಟ್ಗಳನ್ನ ಅವತ್ತು ಅವರು ಹಾಕೊಂಡಿದ್ದಂತಹ ಶೂ ಆಗಿರಬಹುದು, ಅದರ ಜೊತೆ ಜೊತೆಗೆ ಅದರ ಒಂದು ಫುಟ್ ಪ್ರಿಂಟ್ ಆಗಿರಬಹುದು, ಅದೆಲ್ಲವನ್ನು ಕೂಡ ಮ್ಯಾಚ್ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ದರ್ಶನ್ ಹಾಗೂ pavitra gowda ಇಬ್ಬರ ಒಂದು ಬಟ್ಟೆಗಳನ್ನ, ಅದೇ ರೀತಿಯಾಗಿ ಅವರ ಶೂ ಚಪ್ಪಲಿಗಳನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು ಅನ್ನುವಂತಹ ಮಾಹಿತಿ ಕೂಡ. ಇನ್ನು ಅದರ ಮೇಲೆ ಏನೆಲ್ಲ ಇದೆ ಅಂದ್ರೆ, ಆ ಹತ್ಯೆ ಮಾಡುವಂತಹ ಸಂದರ್ಭದಲ್ಲಿ, ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ರಕ್ತದ ಕಲೆಗಳು ಏನಾದರೂ ಅದರ ಮೇಲೆ ಇದೆಯಾ? ಒಂದು ವೇಳೆ ಅದನ್ನ ರಕ್ತವನ್ನ ವಾಶ್ ಔಟ್ ಮಾಡಿದ್ರೂ ಕೂಡ ಲೂಮಿನಲ್ ಟೆಸ್ಟ್ನಲ್ಲಿ ಅದು ಖಚಿತವಾಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಸಾಕ್ಷ್ಯಾಧಾರಗಳನ್ನ ಪೊಲೀಸ್ ಅಧಿಕಾರಿಗಳು ಕಲೆ ಹಾಕಿ ಆಗಿದೆ. ಈ ಎಲ್ಲ ಸಾಕ್ಷ್ಯಾಧಾರಗಳನ್ನ ಆಧಾರವಾಗಿ ಇಟ್ಕೊಂಡು ಖಾಕಿ ಪಡೆ ಇವತ್ತು ದರ್ಶನ್ ಹಾಗೂ pavitra gowda ಇಬ್ಬರಿಗೂ ಕೂಡ ಚಳಿ ಬಿಡಿಸುವಂತಹ ಸಾಧ್ಯತೆ ಇದೆ. ಇಬ್ಬರನ್ನ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇಬ್ಬರನ್ನ ವಿಚಾರಣೆ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಏನೆಲ್ಲ ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬಹಳಷ್ಟು ಸ್ಟ್ರಾಂಗ್ ಆಗಿರುವಂತಹ ಎವಿಡೆನ್ಸ್ ಅಂದ್ರೆ ಅದು ರೇಣುಕಾಸ್ವಾಮಿಯ ಮೊಬೈಲ್. ಆ ಮೊಬೈಲ್ ಈವರೆಗೂ ಪತ್ತೆಯಾಗಿಲ್ಲ. ಹೀಗಾಗಿ ಈಗ ಪೊಲೀಸ್ ಅಧಿಕಾರಿಗಳು ಆ ಮೊಬೈಲ್ ಅನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ.